ಒಂದು ಮಾತು ಹೇಳ್ತೀನಿ, ಇವತ್ತೇನಾದ್ರೂ ಕೂಡ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಿಗೆ ಇವತ್ತು ನಿರಾಳವಾದಂತ ಒಂದು ವಾತಾವರಣ ಏನಾದ್ರೂ ಸೃಷ್ಟಿಯಾಗಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇವರೆಲ್ಲ ನಾಟಕ ಆಡಕ್ ಹೋಗಿರೋರು, ಇವರೆಲ್ಲ ಡ್ರಾಮಾ ಮಾಸ್ಟರ್ಗಳು, ಎಲ್ಲ ಡ್ರಾಮಾ ಕಂಪನಿ ಬಿಜೆಪಿ ಅವರು ಮತ್ತೆ JDS ನವರು. ಈಗ ನಿರಾಳ ಆಗೈತಾ ಇಲ್ವಪ್ಪ? ಯಾಕಾಯ್ತು? SIT ತನಿಖೆಯಿಂದ ಆಯ್ತು. SIT ತನಿಖೆ ಮಾಡದೆ ಹೋಗಿದ್ರೆ ಬಹುಶಃ ಪ್ರತಿನಿತ್ಯ ನೋವನ್ನು ಅನುಭವಿಸ್ತಾ ಇದ್ರು ಅವರು ಧರ್ಮಾಧಿಕಾರಿಗಳು, ಅವರು ಅವ್ರ ಕುಟುಂಬ. ಇದನ್ನ ಹೊರಗಡೆ ಬರ್ ತಂದಂತವ್ರು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar. ಪ್ರಾಮಾಣಿಕವಾಗಿ ನೀವು ಮಾಧ್ಯಮದವರು ಅದನ್ನೆಲ್ಲ ಒಪ್ಕೋಬೇಕು. ಈಗ ಕ್ರೆಡಿಟ್ DK Shivakumar ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಹೋಗ್ಬಿಡ್ತದೆ ಅಂತ ಅನ್ಬಿಟ್ಟು ಇವರು ಇನ್ನೂ SIT ತನಿಖೆ ಆಚೆ ಬಂದೇ ಇಲ್ಲ, ಆಗ್ಲೇ ಓಡೋಗ್ಬಿಟ್ಟವ್ರೆ. ಒಬ್ಬರ ಮೇಲೆ ಒಬ್ರು ಬಿದ್ದು ಏನ್ ನಾವು ಧರ್ಮಸ್ಥಳದ ಮಂಜುನಾಥನ ಅಪ್ಪಟ ಭಕ್ತರು, ಕಾಂಗ್ರೆಸ್ನವ್ರು ಯಾರು ಭಕ್ತರೇ ಅಲ್ಲ ಅಂತ ಎದೆ ಬಿಚ್ಚಿ ಆಂಜನೇಯ ಶ್ರೀರಾಮನ್ ತೋರ್ಸ್ದಂಗೆ ತೋರ್ಸಕ್ ಹೊಟ್ಟೋಗ್ಬಿಟ್ಟವ್ರೆ ಪಾಪ.
SIT ರಚನೆ ಮಾಡಲು ಸ್ವಾಗತ ಮಾಡಿದ್ರು.
ಇರ್ಲಿ, SIT ರಚನೆ ಮಾಡೋದ್ರಿಂದ ಎಲ್ಲಾ ವಿಚಾರದಲ್ಲೂ ಸ್ವಾಗತ ಮಾಡಿ ಈಗ ಪಾಪ ಏನ ಮರ್ಯಾದೆ ಕಳ್ಕತ್ತೀವಿ ನಾವು.
ಅಲ್ಲ, ಈಗ NIA ಕೂಡ ಹೇಳ್ತೀಯಾರ ಒತ್ತಾಯ.
NIA ಕೊಡಿ, NIA ಕೊಡಿ ಅಂತ ಸರ್.
NIA ಕೊಡಿ ಅಂತ ಒತ್ತಾಯ ಮಾಡ್ತಾರೆ.
NI ಕೊಟ್ರೇನು CBI ಕೊಟ್ರೇನು ಎಲ್ಲ ಒಂದೇ ಅಲ್ವೇನ್ರಿ? ತೀರ್ಪು ಒಂದಲ್ವೇನ್ರಿ ಆಚೆಗೆ? ತೀರ್ಪು ಬಂದ್ಮೇಲೆ SIT ತನಿಖೆ ಇನ್ನ ರಿಸಲ್ಟ್ ಬರ್ಬೇಕಲ್ವಾ, ಕಾಯ್ಬೇಕಲ್ವಾ? ಯಾಕೆ ಇಷ್ಟೊಂದು ಆತ್ರ ಇವ್ರಿಗೆ? ಅದನ್ನ ಕೇಂದ್ರ ಸರ್ಕಾರದವ್ರು ನೇರವಾಗಿ ಇಂಟರ್ಫಿಯರ್ ಆಗ್ಬೋದಲ್ಲ, ವಿದೇಶಿ ಹಣ ಬಳಕೆ ಆಗಿದ್ರೆ ಕೇಂದ್ರ ಸರ್ಕಾರ ಅದೇ ಅವರೇ ಇಂಟರ್ಫಿಯರ್ ಆಗ್ಬೋದಲ್ರಿ.
ಅದಕ್ಕೆ NIA ಕೊಡಿ ಅಂತ ಕೇಳ್ತೀಯಾರ ಅವರು.
ಏನ್ ಎಣ್ಣೆಗೆ ಕೊಡ್ಬೇಕು ಅಂತದೇನು? ಅವರೇ ಇಂಟರ್ಫಿಯರ್. ವಿದೇಶಿ ಹಣ ದುರ್ಬಳಕೆ ಆಗೈತೆ ಅಥವಾ ಬಳಕೆ ಆಗೈತೆ ಅನ್ನೋದು ಏನಾರ ಅವ್ರ ಹತ್ರ ಮಾಹಿತಿ ಇದ್ರೆ, ಆಧಾರ ಇದ್ರೆ ನೇರವಾಗಿ ಕೇಂದ್ರ ಸರ್ಕಾರನೇ ಇಂಟರ್ಫಿಯರ್ ಆಗ್ಬೋದು. ಯಾವಾಗ್ಲೂ ಅವ್ರು ಬಿಂಬಿಸ್ತವ್ರೆ, ಇದೊಂದೇ ಪ್ರಕರಣ ಅಲ್ಲ, ಎಲ್ಲಾ ಪ್ರಕರಣದಲ್ಲೂ ನಾವು ಅವ್ರು ಬಿಂಬಿಸ್ತವ್ರೆ. ನಮ್ ಕೆಲಸ ನಾವು ಮಾಡ್ಕೊಂಡು, ನಾವು ಹಿಂದೂ, ನಾವುಗಳು ಕೂಡ ಹಿಂದೂ, ಆದ್ರೆ ನಾವು ಜಾತ್ಯತೀತ ನಿಲುವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಸೌಜನ್ಯ ಪ್ರಕರಣನ ಇವ್ರು ನಿಜವಾಗ್ಲೂ ಕೂಡ ಧರ್ಮಸ್ಥಳದ ಮೇಲೆ ಭಕ್ತಿ ಗೌರವ ಇದ್ದಿದ್ರೆ ಸೌಜನ್ಯ ಪ್ರಕರಣನ ಭೇದಿಸ್ಬೋದಾಗಿತ್ತಲ್ಲ ಅವಾಗ್ಲೇನೆ. ಇದು ಧರ್ಮಾಧಿಕಾರಿಗಳ ಕುಟುಂಬ ಇದ್ರಲ್ಲಿ ಇಲ್ಲ ಸೌಜನ್ಯ ಪ್ರಕರಣದಲ್ಲಿ ಅಂತ ಹೇಳಿ ಬಿಜೆಪಿ ಸರ್ಕಾರ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ರು, ಸದಾನಂದ ಗೌಡರು ಪಾಪ ಈಗ ಏನೇನೋ ಮಾತಾಡ್ತಾರೆ, ಅವ್ರು ಮುಖ್ಯಮಂತ್ರಿ ಆಗಿದ್ರು, ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿದ್ರು, ಅವಾಗ್ಲೇ ಭೇದಿಸ್ಬೋದಾಗಿತ್ತಲ್ಲ ಅದನ್ನ. ಇವ್ರು ನಿರಪರಾಧಿ ಅಂತ ಅವಾಗ್ಲೇ ಪ್ರೂವ್ ಮಾಡ್ಬೋದಾಗಿತ್ತಲ್ವಾ? ಇಲ್ಲಿ ಬಂದು ಎದೆ ಬಡ್ಕೋತಾರೆ, ಅಲ್ಲಿ ಸೌಜನ್ಯ ಅವ್ರ ಮನೆಗೆ ಭೇಟಿ ಕೊಡ್ತಾರೆ ಹೋಗಿ, ಮಗನು ತೂಗ್ತಾರೆ, ತೊಟ್ಲು ತೂಗ್ತಾರೆ, ಏನೋ ಗಿಡ್ತಾರೆ.